ಕೋಟಾದಲ್ಲಿ ಬೆಳ್ಳಂಬೆಳಗ್ಗೆ ಜೇಸಿಬಿ ಘರ್ಜನೆ, ವಿವಾದಿತ ಖಾಸಗಿ ಜಾಗದಲ್ಲಿ ಐದು ಮನೆಗಳ ಒತ್ತುವರಿ ತೆರವು ಕಾರ್ಯಾಚರಣೆ. ಬ್ರಹ್ಮಾವರ ತಾಲೂಕಿನ ಕೋಟತಟ್ಟು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಹಂದಟ್ಟುವಿನಲ್ಲಿ ಖಾಸಗಿ ಜಾಗವೊಂದಕ್ಕೆ ಸಂಬಂಧಿಸಿದಂತೆ ವಿವಾದದಲ್ಲಿ ಮೂಲ ಮಾಲಕರ ಪರ ಹೈಕೋರ್ಟ್ ಆದೇಶ ನೀಡಿದ್ದು, ಜಾಗವನ್ನು ಮೂಲ ಮಾಲಕರಿಗೆ ಬಿಡುಗಡೆ ಮಾಡಿಕೊಡುವಂತೆ ಆದೇಶಿಸಿತ್ತು. ಅದರಂತೆ ಸ್ಥಳದಲ್ಲಿದ್ದ ಐದು ಮನೆಗಳ ಒತ್ತುವರಿ ತೆರವು ಕಾರ್ಯಾಚರಣೆ ಕೋರ್ಟ್ ಅಮೀನ್ ರವರ ನೇತೃತ್ವದಲ್ಲಿ ಮಾರ್ಚ್ ಇಪ್ಪತ್ತ ಏಳರಂದು ಗುರುವಾರ ಬೆಳಗ್ಗೆ ನಡೆಯಿತು. ಈ ಜಾಗಕ್ಕೆ ಸಂಬಂಧಿಸಿ ಸುಮಾರು ಇಪ್ಪತ್ತ ಐದು ವರ್ಷಗಳಿಂದ ಕಾನೂನು ಹೋರಾಟ ನಡೆಯುತ್ತಿದ್ದು, ಮೂಲ ಹಕ್ಕುದಾರರ ಪರವಾಗಿ ಎ ರಘುರಾಮ ಹೆಬ್ಬಾರ್ ಎನ್ನುವವರು ಕೋರ್ಟ್ನಲ್ಲಿ ದಾವೆ ಹೂಡಿದ್ದರು. ಆದರೆ ಈ ಸ್ಥಳದಲ್ಲಿ ಮನೆ ಕಟ್ಟಿಕೊಂಡಿದ್ದ ಐದು ಕುಟುಂಬಗಳು ಈ ಸ್ಥಳ ನಮಗೇ ಸೇರಿದ್ದು, ನಮಗೆ ಆರ್ ಟಿ ಸಿ ಆಗಿದೆ ಎಂದು ಕಾನೂನು ಹೋರಾಟ ನಡೆಸಿದ್ದರು. ಅಂತಿಮವಾಗಿ ಮೂಲ ಮಾಲಕರಿಗೆ ಈ ಜಾಗ ಸೇರಿದ್ದು, ಒತ್ತುವರಿಯಾಗಿ ನಿರ್ಮಿಸಲಾದ ಮನೆಯನ್ನು ತೆರವುಗೊಳಿಸಬೇಕು ಎಂದು ಕೋರ್ಟ್ ಆದೇಶ ನೀಡಿತ್ತು. ಗುರುವಾರ ಜೆಸಿಬಿ ಸಮೇತ ಸ್ಥಳಕ್ಕೆ ಆಗಮಿಸಿ ಒತ್ತುವರಿಯಾದ ಮೂರು ಮನೆಗಳು ಸಂಪೂರ್ಣವಾಗಿ ನೆಲಸಮಗೊಳಿಸಲಾಯಿತು ಹಾಗೂ ಒಂದು ಮನೆಯನ್ನು ಶೇಕಡ ತೊಂಬತ್ತರಷ್ಟು ಹಾಗೂ ಮತ್ತೊಂದು ಮನೆಯನ್ನು ಶೇಕಡ ಇಪ್ಪತ್ತರಷ್ಟು ಭಾಗವನ್ನು ತೆರವುಗೊಳಿಸಲಾಯಿತು. ಕಾರ್ಯಾಚರಣೆಯ ಸಂದರ್ಭ ಜಾಗದಲ್ಲಿ ವಾಸವಿದ್ದ ಕೆಲವು ಮನೆಯ ಮಾಲಕರು ನಮಗೂ ಕಾನೂನು ಹೋರಾಟ ನಡೆಸಲು ಅವಕಾಶ ನೀಡುವಂತೆ ಹಾಗೂ ತಕ್ಷಣ ಮನೆಯನ್ನು ನೆಲಸಮಗೊಳಿಸದಂತೆ ಮನವಿಯನ್ನು ಮಾಡಿದರು. ಆಗ ಕೋಟಾ ಪೊಲೀಸರು ಮಧ್ಯ ಪ್ರವೇಶಿಸಿ ನಿಮಗೆ ಸಾಕಷ್ಟು ಕಾಲಾವಕಾಶ ನೀಡಲಾಗಿದೆ, ಈಗ ಕಾನೂನು ಆದೇಶವನ್ನು ಗೌರವಿಸುವಂತೆ ತಿಳಿಸಿ ಮನವೊಲಿಸಿ ಕಾರ್ಯಾಚರಣೆಯನ್ನು ಮುಂದುವರಿಸಿದರು. ಮೂಲ ಮಾಲಕರ ಪರ ರಘುರಾಮ್ ಹೆಬ್ಬಾರ್, ಕೋಟಾ ಠಾಣೆಯ ಉಪನಿರೀಕ್ಷಕರಾದ Raghavendra P, S I Sudha Prabhu, court Amin ಮತ್ತು ಸಿಬ್ಬಂದಿಗಳು, ಸರ್ವೆ ಹಾಗೂ ಮೆಸ್ಕಾಂ ಇಲಾಖೆಯವರು ಉಪಸ್ಥಿತರಿದ್ದರು.
ಇಲ್ಲ, ಹೇಳಿ. ಕೋರ್ಟ್ ಆರ್ಡರ್ಸ್ ಮೂರ್ ಡೆಮಾಲಿಷನ್. ನೀವು ಯಾವ್ದಾವ್ದು ತಕೊಂಡ್ ಬಂದು ಬುಲ್ಡೋಜರ್ ತಕೊಂಡ್ ದೂಡಿದ್ರೆ ಇವ್ರು ಸಾಯ್ಬೇಕಾ ಇಲ್ಲಿ? ಅವ್ರೆಲ್ಲ ಹೋಗುದು? ಇಲ್ಲಿ ಹಳೆಯವರಿದ್ದಾರೆ. ಏಜ್ ಇಲ್ಲಿ ನೋಡಿ, ಎಂಬತ್ತು ವರ್ಷ ಎಪ್ಪತ್ತು ವರ್ಷ ಇದ್ದಾರೆ. ಎಲ್ಲಿ ಹೋಗ್ಬೇಕು ಹೇಳಿ, ಹೋಗ್ತೀವಿ ಹೇಳಿ. ಹೇಳಿ, ಎಲ್ಲ ಹೇಳಿ, ತೊಂದ್ರೆ ಇಲ್ಲ. ಅವ್ರ ಜಾಗದಲ್ಲಿ ಇದ್ದಾರೆ ಇಲ್ಲಿ. ಅವ್ರ ಜಾಗದಿಂದ ಹೋಗ್ಬೇಕಂದ್ರೆ ನೀವು ಹೇಳಿ, ಹೋಗ್ತಾರೆ ಹೋಗ್ತಾರೆ, ಅಡ್ಡಿಲ್ಲ, ತೊಂದ್ರೆ ಇಲ್ಲ. ಅವ್ರಿಗೆ ಬೇರೆ ಜಾಗ ಇಲ್ಲ, ಮನೆ ಇಲ್ಲ, ಏನ್ ಮಾಡುದು ಹೇಳಿ ಅವ್ರು? ಏನ್ ಮಾಡುದು ಹೇಳಿ? ಎಲ್ಲಿ ಹೋಗ್ಬೇಕು? ಎಲ್ಲ ಬೈಲಾಗ ಹೋಗ್ಲಾ? ಬೈಲಾಗ ಹೋಗ್ಲಿಲ್ಲ. ಅಲ್ಲ, ಕೋರ್ಟ್ ಅಲ್ಲ, ನಾವೀಗ ಹೊಡೆದ್ರ ಬಗ್ಗೆ.
ಬ್ರಹ್ಮಾವರ ತಾಲೂಕು ಕೋಟ ಗ್ರಾಮ ಪಂಚಾಯತ್ ವ್ಯಾಪ್ತಿ, ಕೋಟತಟ್ಟು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಇವತ್ತೊಂದು ಬಡವರ ಒಂದು ಮೂರ್ನಾಲ್ಕು ಮನೆ ಹೊಡಿತಾ ಇದ್ದಾರೆ. ಪಾಪ ತಲತಲಾಂತರದಿಂದ ಈ ಜಾಗದಲ್ಲಿ ಸಾಗುವಳಿ ಮಾಡಿಕೊಂಡು ತನ್ನ ಬದುಕಿಗಾಗಿ ಮನೆ ಕಟ್ಕೊಂಡು ಅವರ ಮೂರು ನಾಲ್ಕು ತಲೆಮಾರು ಕೂಡ ಇದೇ ಜಾಗದಲ್ಲಿ ಇದ್ದಿದ್ದು. ನರ್ಸಿ ಪೂಜಾರ್ತಿ, ಪದ್ದು ಪೂಜಾರ್ತಿ ಮತ್ತೆ ಗೌರಿ ಪೂಜಾರ್ತಿ ಅಂತ ಮೂರು ಮನೆ ಇತ್ತು. ಅದರ ಪಕ್ಕದಲ್ಲಿರುವಂಥ ಒಬ್ಬರು ರಘುರಾಮ್ ಹೆಬ್ಬಾರ್ ಅನ್ನುವರು ಕೋರ್ಟಿಂದ ದಾ ಕೋರ್ಟಿನ ಮುಖಾಂತರ ಸುಳ್ಳು ದಾಖಲಾತಿಯನ್ನು ಕೊಟ್ಟು ಇವ್ರ ಮನೆಯನ್ನು ಹೊಡ್ತಾ ಹೊಡಿತಾ ಇದ್ದಾರೆ. ಪಾಪ ಅವರಿಗೆ ಐವತ್ನಾಲ್ಕು ಸೆನ್ಸ್ ಜಾಗ ಕೂಡ ಅವರಿಗೆ ಈ ದಾಖಲಾತಿಯಲ್ಲಿ ಇದೆ, ದಾಖಲಾತಿಯಲ್ಲಿದೆ. ಕೋರ್ಟಿಗೆ ಮನವರಿಕೆ ಮಾಡಿದ್ರು ಕೂಡ ಅದು ಕೋರ್ಟು ಇವರಿಗೆ ಮನೆ ಮಾಡಲಿಕ್ಕೆ ಆರ್ಡರ್ ಕೊಟ್ಟಿದೆ. ಇದು ಬಹುಶಃ ಇದು ಇವತ್ತಿನ ದಿನ ಇದು ಕರಾಳ ದಿನ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ನಾನು. ಯಾಕೆಂದ್ರೆ ತುಂಬಾ ನೋವಾಗುತ್ತೆ ಇಂಥ ಒಂದು ಬಡವರು ಮನೆಯನ್ನು ಕೂಡ ಯಾವುದೇ ಕನಿಕರ ಇಲ್ಲದೆ ಹೊಡಿತಾರಂತ ಹೇಳಿದ್ರೆ ಕಾನೂನು ಇರ್ಬೋದು. ನನಗೆ ತಿಳಿದ ಮಟ್ಟಿಗೆ ಹದಿನೈದು ವರ್ಷಕ್ಕಿಂತ ಜಾಸ್ತಿ ಆ ಜಾಗದಲ್ಲಿ ಮನೆ ಮಾಡ್ಕೊಂಡಿದ್ರೆ ಕೋರ್ಟ್ ಕೂಡ ಅವಕಾಶ ಕೊಡ್ತಿತ್ತು. ಆದ್ರೆ ಇವತ್ತಿನ ದಿನ ಯಾಕಂತ ಗೊತ್ತಿಲ್ಲ, ಕೋರ್ಟ್ ಆ ಮನೆ ಹೊಡಿಲಿಕ್ಕೆ ಆದೇಶ ಕೊಟ್ಟಿದೆ ಅಂತ ಹೇಳ್ತಾರೆ. ಎಲ್ಲ ಅಧಿಕಾರಿಗಳು ಕೂಡ ರಘುರಾಮ್ ಹೆಬ್ಬಾರ ಪರವಾಗಿ ಬಂದು ಈ ಮನೆ ಪಾಪ ಇಲ್ಲಿ ನೋಡಿ ಐವತ್ತು ವರ್ಷದಿಂದ ನೂರು ವರ್ಷದಿಂದ ಇಲ್ಲಿ ಇಲ್ಲಿ ಮನೆ ಕಟ್ಟಿಕೊಂಡಿದ್ರು ಕೂಡ ಅವ್ರನ್ನ ಏಕಾಏಕಿ ಮನೆಯಿಂದ ಹೊರಗಾಕಿ ಮನೆ ಹೊಡಿತಾ ಇದ್ದಾರೆ. ರಘುರಾಮ್ ಹೆಬ್ಬಾರಿಗೂ ಕೂಡ ಇದು ಅವರ ಸ್ವಂತ ಜಾಗ ಅಲ್ಲ, ಅವರ ಹಿಂದೆ ಅವರ ಪಿತ್ರಾರ್ಜಿತವಾಗಿ ಬಂದಂತ ಜಾಗ ಆಗಿದೆ. ಅಟ್ಲೀಸ್ಟ್ ಮಾನವೀಯತೆಗಾದ್ರೂ ನಾವು ತುಂಬಾ ಸಲ ಮಾತಾಡಿದ್ರು ಕೂಡ ಅವರು ಯಾವುದೇ ರೀತಿಯಲ್ಲಿ ಅದನ್ನ ಗಣನೆಗೆ ತೆಗೆದುಕೊಳ್ಳಿಲ್ಲ. ತುಂಬಾ ಸಲ ಎಲ್ಲರೂ ಕೂಡ ಮಾತಾಡಿದ್ದೇವೆ, ಒಂದು ಬಡವ್ರ ಮನೆ ಬಿಡಿ, ನಿಮ್ಮ ಏನು ಇಪ್ಪತ್ನಾಲ್ಕು ಸೆನ್ಸಕ್ಕೆ ಜಾಗ ಹೋಗುತ್ತೆ, ನೀವು ಹೇಳೋ ರೀತಿಯಲ್ಲಿ ಹೋದ್ರೆ ಅದಕ್ಕೆ ನಾವು ಪರಿಹಾರ ಕೊಡ್ಲಿಕ್ಕೆ ಅವ್ರು ತಯಾರಿದ್ದಾರಂದ್ರು ಕೂಡ ಅದನ್ನ ಯಾವುದನ್ನು ಲೆಕ್ಕಿಸದೆ ಇವತ್ತು ಮನೆಯನ್ನು ಹೊಡಿತಾ ಇದ್ದಾರೆ. ಆ ಶಾಪ ಖಂಡಿತ ಅವರಿಗೆ ತಟ್ಟದೆ ಬಿಡುವುದಿಲ್ಲ. ಯಾಕಂದ್ರೆ ತುಂಬಾ ಕಷ್ಟದಲ್ಲಿ ಕೂಲಿ ಮಾಲಿ ಮಾಡಿ ಕಟ್ಟಿದಂತ ಮನೆ, ಅವರು ನಾಲ್ಕು ತಲೆಮಾರು ಕೂಡ ಇಲ್ಲಿ ಜೀವಿಸಿದಂತ ಜಾಗ ಇದು. ಈ ಜಾಗನ ಏಕಾಏಕಿ ಬಂದು ಜೆ ಸಿ ಬಿಯಲ್ಲಿ ನೋಡಿ ಒಡೆದು ನೆಲಸಮ ಮಾಡ್ತಾರಂತ ಹೇಳಿದ್ರೆ ನಾವು ಯಾವ ದೇಶದ ಕಾನೂನಲ್ಲಿ ಇದ್ದೇವೆ ಅಂತಾನೆ ಅರ್ಥ ಆಗ್ತಾ ಇಲ್ಲ. ಅಟ್ಲೀಸ್ಟ್ ಕೋರ್ಟಿಗೆ ಇವರು ಅಪೀಲ್ ಹಾಕಿದ್ರು ಕೂಡ ಆ ಆಕ್ಷೇಪಣೆಯನ್ನು ಕೂಡ ಲೆಕ್ಕಕ್ಕೆ ತಗೊಳ್ಳೋದಿಲ್ಲ ಕೋರ್ಟ್. ಕೋರ್ಟ್ ಕೂಡ ಅದನ್ನು ಮನ್ನಣೆ ಮಾಡಬೇಕಿತ್ತು. ನಾನು ನ್ಯಾಯಾಲಯ ಆದೇಶವನ್ನು ಗೌರವಿಸ್ತೇನೆ ಒಂದ್ ಕಡೆ, ಆದ್ರೆ ಅದೇ ನ್ಯಾಯಾಲಯ ಅವಕಾಶ ಕೊಡದೆ ಬಡವರನ್ನು ಮನೆಯನ್ನ ಡೆಮೊಲಿಷ್ ಮಾಡಿ ಪಾಪ ಅವರು ಬೀದಿಯಲ್ಲಿ ನಿಂತಿದ್ದಾರೆ. ಈಗ ಮಕ್ಕಳು, ಮರಿಗಳು, ಹಳೆಯ ಏಜ್ ಆದವರು, ಎಪ್ಪತ್ತು ವರ್ಷ ಎಂಬತ್ತು ವರ್ಷ ಆದವರು ಬಿಸಿಲಿನಲ್ಲಿ ಕೂತ್ಕೊಂಡು ಒದ್ದಾಡ್ತಿದ್ದಾರೆ. ಈಗ ಈ ಪರಿಸ್ಥಿತಿನ ಯಾವ ಸರ್ಕಾರ ಕೇಳ್ತದೆ? ಕಾನೂನು ಒಂದ್ ಕಡೆ ಆದ್ರೆ ಮಾನವೀಯತೆ ಇಲ್ವಾ ಅಂತ ನಾನು ಕೇಳೋದು.
ಅವರಿಗೆ ನಾಲ್ಕು ಎಕರೆ ಮೂವತ್ತೈದು ಸೆಂಟ್ ಜಾಗ ಇದ್ದು ಕೂಡ ಇವತ್ತು ಕೂಡ ಅದನ್ನು ಅಳತೆ ಮಾಡಲಿಕ್ಕೆ ಒಪ್ತಾ ಇಲ್ಲ. ಬಡವ್ರ ಮನೆ ಮೇಲೆ ಅವ್ರಿಗೆ ಯಾಕೆ ಎಷ್ಟು ಸಿಟ್ಟು, ಯಾಕೆ ಕಣ್ಣೀರು? ಈ ಬಡವರ ಬಡವ್ರ ಮನೆ ಮೇಲೆ ಯಾಕೆ ಅಷ್ಟು ಕಣ್ಣು ಅವರಿಗೆ? ಯಾವುದಾದ್ರೂ ಇದೆ ಸಾರ್ವಜನಿಕವಾಗಿ ಮಾತಾಡ್ಬೋದಾಗಿತ್ತು. ಎಲ್ಲರೂ ಕೂಡ ಹಿರಿಯರೆಲ್ಲ ಹಿರಿಯರ ಸಮ್ಮುಖದಲ್ಲಿ ಕೇಳಿದ್ದೇವೆ, ಆದ್ರೂ ಕೂಡ ಮಾಡ್ತಾ ಇಲ್ಲ. ಆದ್ರೆ ಇನ್ನು ಅವರಿಗೆ ದೇವರೇ ಶಿಕ್ಷೆ ಕೊಡ್ಬೇಕಷ್ಟೇ, ಇನ್ನೇನು ಇಲ್ಲ. ಕಾನೂನಿನಲ್ಲಿ ಏನು ಅವಕಾಶ ಇಲ್ಲ, ದೇವರೇ ಇನ್ನು ಅವ್ರಿಗೆ ಶಿಕ್ಷೆ ಕೊಡ್ಬೇಕು. ಇನ್ನಾದ್ರೂ ಕೂಡ ಇಂಥ ಇಂಥ ದ್ರೋಹ ಕೆಲಸ ಮಾಡೋದನ್ನ ರಘುರಾಮ್ ಹೆಬ್ಬಾರ್ ಅವ್ರು ಬಿಡ್ಬೇಕಂತ ನಾನು ಕೇಳ್ಕೊಡ್ತಿದ್ದೇನೆ. ಯಾಕಂದ್ರೆ ಇವರು ಇದು ಒಂದೇ ಅಲ್ಲ, ಎಲ್ಲ ಕಡೆ ಹಾಗೆ ಮಾಡ್ತಾ ಇದ್ದಾರೆ ಅನ್ನೋದು ನಾನು ಕೇಳ್ಪಟ್ಟೆ. ಇವರ ಹಿಂದಿನ ತಲೆಮಾರವ್ರು ಏನೋ ಒಂದು ಜಾಗ ಮಾಡಿ ಇಟ್ಟಿದ್ರು, ಪಾಪ ಅದು ಗಮನಕ್ಕೆ ಬರದೆ ಬಡವರೆಲ್ಲ ಎಲ್ಲೋ ಒಂದೊಂದು ಐದು ಸೆನ್ಸ್ ಹತ್ತು ಸೆನ್ಸ್ ಮನೆ ಕಟ್ಕೊಂಡಿದ್ದಾರೆ. ಅಂತ ಮನೆನೂ ಇವ್ರು ಬಿಡುದಿಲ್ಲ ಅಂದ್ರೆ ಇವರಿಗೆ ದೇವ್ರು ಒಳ್ಳೇದ್ ಮಾಡ್ತಾನ? ಖಂಡಿತ ಇವ್ರಿಗೆ ಒಳ್ಳೇದ್ ಮಾಡಲ್ಲ. ಆ ದೇವರೇ ಇವ್ರಿಗೆ ಶಿಕ್ಷೆ ಕೊಡ್ಲಿ ಅಂತ ನಾನು ದೇವರಲ್ಲಿ ಬೇಡ್ಕೊಳ್ತೇನೆ ಅಷ್ಟೇ.